ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸೋಮವಾರ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿಯರ ಮೇಲೆ ನಡೆಸಿದ ಆಸಿಡ್ ದಾಳಿಗೆ ಆರೋಪಿ Abid one side love story ಕಾರಣ ಎಂದು ಹೇಳಲಾಗಿದೆ. ಅಪ್ರಾಪ್ತ ವಯಸ್ಸಿನ ವಿದ್ಯಾರ್ಥಿನಿಗೆ ಆಸಿಡ್ ಎರಚಿದ ಆರೋಪಿ ಅಬಿನ್ ಕೇರಳದ ಮಲಪ್ಪುರಂ ಜಿಲ್ಲೆಯ ನಿಲಂಬೂರು ನಿವಾಸಿ. ಆಸಿಡ್ ದಾಳಿಗೆ ಒಳಗಾದ ವಿದ್ಯಾರ್ಥಿನಿ ಹಾಗೂ ಆರೋಪಿ ಒಂದೇ ಕೋಮಿನವರು. ದಾಳಿಗೊಳಗಾದ ವಿದ್ಯಾರ್ಥಿನಿಯ ತಾಯಿ ಮನೆಯ ಸಮೀಪವೇ ಆರೋಪಿ ಅಬಿನ್ ಮನೆ ಇದೆ. ವಿದ್ಯಾರ್ಥಿನಿ ಅಲ್ಲಿಗೆ ತೆರಳಿದ್ದಾಗ ಪರಸ್ಪರ ಪರಿಚಯವಾಗಿತ್ತು. ಈ ಪರಿಚಯವನ್ನು ಮುಂದಿಟ್ಟು ಅಬಿನ್ ಯುವತಿಯಲ್ಲಿ ಪ್ರೇಮ ನಿವೇದನೆ ಮಾಡಿಕೊಂಡಿದ್ದನು. ಆದರೆ ಯುವತಿ ಅಬಿನ್ ಪ್ರೀತಿಯನ್ನು ನಿರಾಕರಿಸಿದ್ಲು. ಇದೇ ಕಾರಣಕ್ಕೆ ಹತಾಶನಾಗಿ ಅಬಿನ್ ಕಾಲೇಜಿನ ಸಮವಸ್ತ್ರ ಧರಿಸಿ ಸೋಮವಾರ ಕಡಬಕ್ಕೆ ಬಂದಿದ್ದ. ದ್ವಿತೀಯ ಪಿಯು ಗಣಿತ ಪರೀಕ್ಷೆಗೆ ಹಾಜರಾಗಲು ವಿದ್ಯಾರ್ಥಿನಿ ಬರುವ ವಿಚಾರವನ್ನು ಮೊದಲೇ ತಿಳಿದಿದ್ದ ಆರೋಪಿ ಆಸಿಡ್ ಎರಚಲು ಸಿದ್ಧತೆ ಮಾಡಿಕೊಂಡೇ ಬಂದಿದ್ದ. ಕಾಲೇಜಿನ ಆವರಣಕ್ಕೆ ಬರುವಾಗ ಮಾಸ್ಕ್, ಟೋಪಿ ಧರಿಸಿದ್ದ. ಪರೀಕ್ಷೆಗೆ ಸಿದ್ಧರಾಗುತ್ತಿದ್ದ ಇತರ ವಿದ್ಯಾರ್ಥಿಗಳೊಂದಿಗೆ ಜಗಲಿಯಲ್ಲಿ ಕುಳಿತಿದ್ದ ಎನ್ನಲಾಗಿದೆ. ಪರಿಸರದ ಇತರ ಕಾಲೇಜಿನಿಂದಲೂ ಈ ಪರೀಕ್ಷಾ ಕೇಂದ್ರಕ್ಕೆ ಪರೀಕ್ಷೆ ಬರೆಯಲು ವಿದ್ಯಾರ್ಥಿಗಳು ಬಂದಿದ್ರಿಂದ ಈತನ ಬಗ್ಗೆ ಯಾರೂ ಅನುಮಾನಗೊಂಡಿರಲಿಲ್ಲ. ಇದೇ ವೇಳೆ ಅಬಿನ್ ಟಾರ್ಗೆಟ್ನಲ್ಲಿದ್ದ ವಿದ್ಯಾರ್ಥಿನಿ ಇತರ ಇಬ್ಬರು ವಿದ್ಯಾರ್ಥಿನಿಗಳೊಂದಿಗೆ ಪರೀಕ್ಷೆಯ ತಯಾರಿ ನಡೆಸುತ್ತಿದ್ದ ವೇಳೆ ಅಬಿನ್ ಏಕಾಏಕಿ ವಿದ್ಯಾರ್ಥಿನಿಯ ಮುಖಕ್ಕೆ ಆಸಿಡ್ ಎರಚಿ ಪರಾರಿಯಾಗಿದ್ದಾನೆ. ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರು ಪ್ರಶ್ನೆ ಪತ್ರಿಕೆಗಳ ಬಂಡಲನ್ನು ಕಚೇರಿಯಲ್ಲಿ ಬಿಚ್ಚುತ್ತಿದ್ದ ವೇಳೆ ವಿದ್ಯಾರ್ಥಿಗಳ ಚೀರಾಟ ಕೇಳಿ ಹೊರ ಓಡಿ ಬಂದಿದ್ದಾರೆ. ಅದಾಗಲೇ ಆಸಿಡ್ ಎರಚಿ ಪರಾರಿಯಾಗುತ್ತಿದ್ದ ಆರೋಪಿ ಅಬಿನ್ನನ್ನು ಇತರ ವಿದ್ಯಾರ್ಥಿಗಳು ಬೆನ್ನಟ್ಟಿ ಹಿಡಿದು ತಂದ ಬಳಿಕ ಕಡಬ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆಸಿಡ್ ದಾಳಿಗೆ ಒಳಗಾದ ವಿದ್ಯಾರ್ಥಿನಿಯರಿಗೆ ಕಡಬದಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಬಳಿಕ ಮಂಗಳೂರಿಗೆ ರವಾನಿಸಲಾಗಿದೆ. ಸದ್ಯ ಅಬಿನ್ ಟಾರ್ಗೆಟ್ನಲ್ಲಿದ್ದ ವಿದ್ಯಾರ್ಥಿನಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದ್ದರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಈ ವಿದ್ಯಾರ್ಥಿನಿಯ ಒಟ್ಟಿಗೆ ಇದ್ದ ಇಬ್ಬರು ವಿದ್ಯಾರ್ಥಿನಿಯರ ಮೇಲೂ ಸ್ವಲ್ಪ ಪ್ರಮಾಣದಲ್ಲಿ ಆಸಿಡ್ ಬಿದ್ದು ಗಾಯಗಳಾಗಿದ್ದು ಚಿಕಿತ್ಸೆ ಮುಂದುವರೆದಿದೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಜಿಲ್ಲಾ ಎಸ್ಪಿ ಸಿಬಿ ರಿಷ್ಯಂತ್ ಘಟನೆಯ ಬಗ್ಗೆ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಆತನಿಗೆ ಕಾಲೇಜು ಸಮವಸ್ತ್ರ ನೀಡಿದವರು ಯಾರು ಮತ್ತು ಆತ ಎಲ್ಲಿಂದ ಆಸಿಡ್ ತಂದಿದ್ದ ಎಂಬ ಬಗ್ಗೆ ಇನ್ನಷ್ಟೇ ಮಾಹಿತಿ ಕಲೆ ಹಾಕಬೇಕಿದ್ದು ತನಿಖೆ ಮುಂದುವರೆದಿದೆ ಎಂದಿದ್ದಾರೆ.
ಸೊ ಸರ್ಕಾರಿ ಹಿರಿಯ ಪ್ರಾಥಮಿಕ ಕಾಲೇಜ್ ಆ, ಕಡಬ ಆ, ಪದವಿ ಪೂರ್ವ ಕಾಲೇಜು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಡಬ ಇವತ್ತು ಬೆಳಗ್ಗೆ ಒಂಬತ್ತು ಐವತ್ತೈದಕ್ಕೆ ಈ ಒಂದು ಹುಡುಗಿ ಮೇಲೆ ಈ ಆ, ಅವನ ಹೆಸರು ಏನು ಅಬಿನ್ ಅಬಿನ್ ಅನ್ನೋನು ಆ್ಯಸಿಡ್ ಹಾಕಿದ್ದಾನೆ.
ಅಭಿ.
ಅದು ಅಕ್ಕಪಕ್ಕ ಕೂತಿರೋ ಇನ್ನಿಬ್ಬರು ಹುಡುಗಿರ ಮೇಲೂ ಕೂಡ ಬಿದ್ದಿದೆ. ರೈಟ್ ನಾವು ಆ ಹುಡುಗಿರು there is no danger, already ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಇವನನ್ನು ಆಲ್ರೆಡಿ ಸೆಕ್ಯೂರ್ ಕೂಡ ಮಾಡಿದ್ದೀವಿ. ಇವನು ಬೇಸಿಕ್ಲಿ ಮಲ್ಲಾಪುರಂದವನು, ಅಲ್ಲಿ ಎಮ್ ಬಿ ಎ ಓದ್ತಾ ಇದ್ದಾನೆ, ಇಪ್ಪತ್ತ್ಮೂರು ವರ್ಷ. ಆ್ಯಂಡ್ ಈ ಹುಡುಗಿ ಬೇಸಿಕ್ಕಾಗಿ ಅಲ್ಲಿ ತಾಯಿ ಮನೆ, ಇವ್ರ ಇವನ ಮನೆಯಿಂದ ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿ ತಾಯಿ ಮನೆ ಇದೆ, ಅಲ್ಲೇ ಮಲ್ಲಾಪುರಂದಲ್ಲಿ. ಅಲ್ಲಿ ಬರ್ತಿದ್ದಾಗಿಂದ ಪರಿಚಯ. ಆ್ಯಕ್ಚುಲಿ ಈ ಹುಡುಗಿದು ಕಸಿನ್ಸ್ ಅವನಿಗೆ ಅವನ ಸ್ಕೂಲ್ನಲ್ಲಿ, ಅವನು ಓದೋ ಕಾಲೇಜ್ನಲ್ಲಿ ಓದ್ತಾ ಇದ್ದಾರೆ. ಸೊ ಹಾಗೆ ಪರಿಚಯ ಆಗಿ ಇವಳ ಜೊತೆ ಪಾಸ್ಟ್ ಟೂ ಇಯರ್ಸಿಂದ ಮೆಸೇಜ್ ಮಾಡಿಕೊಂಡು ಪರಿಚಯ ಇಟ್ಕೊಂಡಿದ್ದ. ಈಗೇನೋ ಹುಡುಗಿ ರಿಜೆಕ್ಟ್ ಮಾಡಿದ್ದಾಳೆ ಅಂತ ಹೇಳಿ ಕೋಪಕ್ಕೆ ಬಂದು ಇವತ್ತು ಹಾಕಿರೋದು ಮೇಲ್ನೋಟಕ್ಕೆ, ನಮ್ಮ ಮೇಲೆ ನೋಟಕ್ಕೆ ತನಿಖೆ ಮಾಡಿರೋದ್ರಲ್ಲಿ ಗೊತ್ತಾಗ್ತಾ ಇದೆ. ಸೊ ಆಲ್ರೆಡಿ ಫಾರೆನ್ಸಿಕ್ ಟೀಮ್ನವರೆಲ್ಲ ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದ್ಮೇಲೆ ತಿಳಿಸ್ತೀವಿ.
ಈಗ ಗಾಯಾಳುಗಳ ಸ್ಥಿತಿ?
ಗಾಯಾಳುಗಳು.
ಏನು ಅದೇ ಮೂರು ಜನ, ಅದರಲ್ಲಿ ಒಬ್ಬಳು ಮೇಯ್ನ್ ಇವಳು, ಇಬ್ಬರು ಕೂಡ ಒಂದೇ ಕೋಮಿನವರಾಗಿದ್ದಾರೆ. Both of them belong to same community. ಇನ್ನಿಬ್ಬರು ಪಕ್ಕ ಅಕ್ಕಪಕ್ಕ ಕೂತಿದ್ದವ್ರಿಗೆ ಕೂಡ ಮೈನರ್ ಇಂಜುರೀಸ್ ಆಗಿದೆ, but that is comparatively minor injuries ಇದೆ. ಈ ಹುಡುಗಿಗೆ ಏನು ಬರ್ನ್ ಆಗಿದೆ ಅದು ಕೂಡ ಏನು ಆ ಥರ ಲೈಫ್ ಥ್ರೆಟ್ನಿಂಗ್ ಯಾವುದೂ ಇಲ್ಲ. Already she has been shifted.
sir, ಏನು ಆ್ಯಸಿಡ್ ಏನಂತೇಳಿ ಏನಾದರೂ ಗೊತ್ತಾಗಿದೆ?
ಅದು ಡೀಟೇಲ್ಸ್ ಎಫ್ ಎಸ್ ಎಲ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ.
ಸರ್, ಸೇಮ್ ಯೂನಿಫಾರ್ಮ್ ಹಾಕಿದ್ದ ಅಂತ ಹೇಳ್ತಾರೆ.
ಯೂನಿಫಾರ್ಮ್ ಹಾಕಿ ಬಂದಿದ್ದ?
ಅದು ಅದೇ ಅದು ಎಲ್ಲಿಂದ ಬಂತು ಅನ್ನೋದೆಲ್ಲ ಎನ್ಕ್ವೈರಿ ಮಾಡ್ತಿದ್ವಿ. ಈಗ ಮೇಲ್ನೋಟಕ್ಕೆ ನೋಡಿದಾಗ ಅದೇ ಥರದ ಸಿಮಿಲರ್ ಕೈಂಡ್ ಆಫ್ ಯೂನಿಫಾರ್ಮ್ ಬೇರೆ ಕಾಲೇಜ್ಗಳಿಗೂ ಇದೆಯಂತೆ. ಸೊ ಹಾಗಾಗಿ ಅವ್ನಿಗೆಲ್ಲೋ ಪರ್ಚೇಸ್ ಮಾಡಿದ್ನಂತೆ ಅಂಗಡಿಯಲ್ಲಿ ಅಂತ ಹೇಳ್ತಾ ಇದ್ದಾನೆ. ಫರ್ದರ್ ಎನ್ಕ್ವೈರಿನಲ್ಲಿ ಗೊತ್ತಾಗುತ್ತೆ.
ಅಂದರೆ ಅವನು ಪ್ಲ್ಯಾನ್ ಮಾಡಿದ್ದ ಈ ಹಿಂದೆ?
ಅದೇ ಇದು ಉದ್ದೇಶ ಅಂತೂ ಇದಕ್ಕೋಸ್ಕರನೇ ಬಂದಿದ್ದಾನೆ ಅನ್ನಿಸ್ತಾ ಇದೆ.